Audio Jungle.
ನಮಸ್ಕಾರ, ನೀವು ನೋಡ್ತಿದ್ದೀರಿ ಎಸ್ಸಿಎನ್ ಟಿವಿ ನ್ಯೂಸ್. ನಾನು ನಿಮ್ಮ ಸಂಗನಗೌಡ. ತಾಳಿಕೋಟಿ ಪಟ್ಟಣದಲ್ಲಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ತಹಸೀಲ್ದಾರ್ ಅವರಿಗೆ ಮಹತ್ವದ ಮನವಿ ಸಲ್ಲಿಸಲಾಗಿದೆ. ತಾಳಿಕೋಟಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ನಲವತ್ತೊಂಬತ್ತು ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ಪಟ್ಟಣದ ವ್ಯಾಪ್ತಿಯಲ್ಲಿ ನಿವೇಶನ ಅಥವಾ ವಸತಿ ಮಂಜೂರು ಮಾಡುವಂತೆ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಅವರಿಗೆ ಇಂದು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಶ್ರೀಪಾಲ್ ಸಂಗಮಿ ಅವರು, ನಮ್ಮ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ನಲವತ್ತು ಮೂರು ಮಂದಿ ಮಾಜಿ ಸೈನಿಕರು ಹಾಗೂ ಆರು ಮಂದಿ ವೀರನಾರಿಯರು ಸೇರಿ ಒಟ್ಟು ನಲವತ್ತೊಂಬತ್ತು ಸದಸ್ಯರಿದ್ದು, ಇದುವರೆಗೆ ಯಾವುದೇ ರೀತಿಯ ನಿವೇಶನ ಅಥವಾ ವಸತಿ ಸೌಲಭ್ಯ ದೊರೆತಿಲ್ಲ. ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಮಾಜಿ ಸೈನಿಕರು ಹಾಗೂ ವೀರನಾರಿಯರ ಬದುಕಿಗೆ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಆದಷ್ಟು ಬೇಗ ನಿವೇಶನ ಅಥವಾ ವಸತಿ ಮಂಜೂರು ಮಾಡಬೇಕು ಎಂದು ಮನವಿ ಮಾಡಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಅವರು, ಸದರಿಯ ಮನವಿಯನ್ನು ಪರಿಶೀಲಿಸಿ ನಿಯಮಾನುಸಾರ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಬಾಪುಗೌಡ ಪಾಟೀಲ, ಸದಸ್ಯರಾದ ಶಂಕರಗೌಡ ನರಸಲಗಿ, ಬೋರಮ್ಮ ಕುಂಬಾರ, ನಿಂಗಮ್ಮ ಬಿರಾಧಾರ, ಶಂಕರಗೌಡ ನಾಗರಾಳ, ಎಸ್ಜಿ ಸಜ್ಜನ, ಬಿಎಸ್ ಹರನಾಳ ಹಾಗೂ ಶಿವಾನಂದ ಮಠ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದು ಎಸ್ಸಿಎನ್ ಟಿವಿ ನ್ಯೂಸ್, ತಾಳಿಕೋಟಿ. ವರದಿ ಪ್ರವೀಣ್ ರೆಡ್ಡಿ.
ತಹಸೀಲ್ದಾರ್ ಸಾಹೇಬ್, ತಾಳಿಕೋಟಿ ತಾಲೂಕು, ತಾಳಿಕೋಟಿ. ಮಾನ್ಯರೇ, ವಿಷಯ: ತಾಳಿಕೋಟಿ ತಾಲೂಕಿನಲ್ಲಿ ವಾಸಿಸುತ್ತಿರುವ ಮಾಜಿ ಸೈನಿಕರಿಗೆ ವಿವಿಧ ವಸತಿ ಯೋಜನೆ ಅಡಿಯಲ್ಲಿ ನಿವೇಶನ ಅಥವಾ ವಸತಿ ಮಂಜೂರಿ ಮಾಡುವ ಕುರಿತು. ಉಲ್ಲೇಖ ಒಂದು, ಮುಖ್ಯ ಕಾನಿ ಅ ಕಾರ್ಯನಿರ್ವಾಹಕ, ಜಿಲ್ಲಾ ಪಂಚಾಯತಿ, ಪತ್ರ ಸಂಖ್ಯೆ ಆ, ವಸತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರು. ಗೌರವಾನ್ವಿತ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳು, ಕರ್ನಾಟಕದ ರಾಜ್ಯ ಕರ್ನಾಟಕ ರಾಜ್ಯ, ಬೆಂಗಳೂರು ಅವರ ವಿಡಿಯೋ ಸಂವಾದ ನಿರ್ದೇಶನ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು, ಮಾಜಿ ಸೈನಿಕ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್, ತಾಳಿಕೋಟಿ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ನಮ್ಮ ತಾಳಿಕೋಟಿ ತಾಲೂಕಿನಲ್ಲಿ ನಲವತ್ತ್ಮೂರು ಮಾಜಿ ಸೈನಿಕರು ಹಾಗೂ ಆರು ಮಂದಿ ವೀರನಾರಿಯರು, ಟೋಟಲ್ ನಲವತ್ತೊಂಬತ್ತು ಮಾಜಿ ಸೈನಿಕರು ಇರುತ್ತೇವೆ. ಅದರಂತೆ ಮುಂದುವರೆದು ಉಲ್ಲೇಖ ಒಂದು ಮತ್ತು ಎರಡು ರ ಪತ್ರದಲ್ಲಿ ತಮಗೆ ನಿರ್ದೇಶನ ನೀಡು ನೀಡಿರುವಂತೆ ನಾವು ಯಾರು ಇಲ್ಲಿಯವರೆಗೆ ಯಾವುದೇ ವಸತಿ ಯೋಜನೆ ಅಡಿಯಲ್ಲಿ ನಿವೇಶನ ಅಥವಾ ವಸತಿ ಪಡೆದಿರುವುದಿಲ್ಲ. ಕಾರಣ, ಈ ಪತ್ರಕ್ಕೆ ಲಗತ್ತಿಸಿರುವ ವಿವರದಂತೆ ನಮ್ಮ ನಲವತ್ತೊಂಬತ್ತು ಮಾಜಿ ಸೈನಿಕರಿಗೆ ಆ, ವಿವಿಧ ವಸತಿ ಯೋಜನೆ ಅಡಿಯಲ್ಲಿ ನಿವೇಶನ ಅಥವಾ ವಸತಿ ಮಂಜೂರು ಮಾಡಿ ಕೊಡಲು ತಮ್ಮಲ್ಲಿ ವಿನಂತಿಸಲಾಗಿದೆ. ಧನ್ಯವಾದಗಳು.
ಸಂಘದ ಏನು ಮನವಿಯನ್ನು ಸಲ್ಲಿಸಿದ್ದೀವಿ, ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ನಿಮ್ಗೆಲ್ಲರಿಗೂ ಒಂದು ನಿವೇಶನ ಒದಗಿಸುವಂತ ಕೆಲಸ ಮಾಡ್ತೀವಿ.